ನೀವು ಭಯಪಡುತ್ತಲೇ ಇದ್ದರೆ ನಿಮ್ಮ ಜೀವನದ ನಿರ್ಧಾರಗಳನ್ನು ಬೇರೆಯವರು ತೆಗೆದುಕೊಳ್ಳುತ್ತಲೇ ಇರುತ್ತಾರೆ. ಇದು ರಮೇಶ್ ಎಂಬ ವಿನಮ್ರ ಅಂಗಡಿಯವನ ಕಥೆ. ಅವನು ತನ್ನ ಪಟ್ಟಣದಲ್ಲಿ ಒಂದು ಸಣ್ಣ ಅಗರಬತ್ತಿಯ ಅಂಗಡಿಯನ್ನು ತೆರೆದನು. ಅವನು ಪರಿಮಳಯುಕ್ತ ಅಗರಬತ್ತಿಯ ಕಡ್ಡಿಗಳನ್ನು ಎಚ್ಚರಿಕೆಯಿಂದ ಆರಿಸಿದನು ಮತ್ತು ತನ್ನ ಪುಟ್ಟ ಅಂಗಡಿಯನ್ನು ಪ್ರೀತಿ ಮತ್ತು ಗಮನದಿಂದ ಅಲಂಕರಿಸಿದನು. ಅವನು ದಯೆ, ಗೌರವ ಮತ್ತು ಪ್ರತಿಯೊಬ್ಬ ಗ್ರಾಹಕರೊಂದಿಗೆ ಪ್ರೀತಿಯಿಂದ ಮಾತನಾಡುತ್ತಿದ್ದನು. ಕಾಲಾನಂತರದಲ್ಲಿ ಜನರು ಅವನ ಅಂಗಡಿಯನ್ನು ಗಮನಿಸಲು ಪ್ರಾರಂಭಿಸಿದರು. ಕೆಲವೇ ವಾರಗಳಲ್ಲಿ ಅವನ ವ್ಯವಹಾರವು ಚೇತರಿಸಿಕೊಂಡಿತು, ಮಾರಾಟ ಹೆಚ್ಚಾಯಿತು ಮತ್ತು ರಮೇಶ್ ಹೆಮ್ಮೆ ಮತ್ತು ಸಂತೋಷಪಟ್ಟನು. ಇನ್ನೂ ಹೆಚ್ಚಿನ ಗ್ರಾಹಕರನ್ನು ಆಕರ್ಷಿಸಲು ಅವನು ಹೊರಗೆ ಒಂದು ದೊಡ್ಡ ನಾಮಫಲಕವನ್ನು ಹಾಕಿದನು. ನಮ್ಮ ಅಂಗಡಿಯಲ್ಲಿ ಪರಿಮಳಯುಕ್ತ ಅಗರಬತ್ತಿ ಕಡ್ಡಿಗಳು ಲಭ್ಯವಿದೆ ಎಂದು ಆ ಫಲಕದಲ್ಲಿ ಬರೆಸಲಾಗಿತ್ತು. ಜನರು ನಾಮಫಲಕವನ್ನು ಗಮನಿಸಿದರು ಮತ್ತು ಗ್ರಾಹಕರ ಸಂಖ್ಯೆ ಹೆಚ್ಚಾಗಲು ಪ್ರಾರಂಭವಾಯಿತು. ರಮೇಶನ ಯಶಸ್ಸಿನ ಸುಗಂಧವು ಗಾಳಿಯನ್ನು ತುಂಬಲು ಪ್ರಾರಂಭಿಸಿತು. ಆದರೆ ಒಂದು ದಿನ ನಯವಾಗಿ ಉಡುಪನ್ನು ಧರಿಸಿದ್ದ ಒಬ್ಬ ವ್ಯಕ್ತಿ ಅಲ್ಲಿಗೆ ಬಂದು ಫಲಕವನ್ನು ನೋಡಿದನು. ಫಲಕವನ್ನು ನೋಡಿ ಅವನು ಹುಬ್ಬುಗಂಟಿಕ್ಕಿದನು. ಅವನು ಒಳಗೆ ನಡೆದು, ಹೇ ಮನುಷ್ಯ, ಪರಿಮಳಯುಕ್ತ ಎಂಬ ಪದವು ಅನಗತ್ಯ. ಎಲ್ಲ ಅಗರಬತ್ತಿ ಕಡ್ಡಿಗಳೂ ಪರಿಮಳಯುಕ್ತವಾಗಿರುತ್ತವೆ. ನೀನು ಅದನ್ನು ಅಳಿಸಿ ಹಾಕಬೇಕು ಎಂದು ಹೇಳಿದನು. ರಮೇಶ್ ಹಿಂಜರಿದನು. ಆದರೆ ತಾನು ಮೂರ್ಖನಂತೆ ಕಾಣಲು ಬಯಸದೆ ಅವನು ಪರಿಮಳಯುಕ್ತ ಎಂಬ ಪದವನ್ನು ನಾಮಫಲಕದಿಂದ ಅಳಿಸಿ ಹಾಕಿಸಿದನು. ಒಂದು ವಾರದ ನಂತರ ಇನ್ನೊಬ್ಬ ವ್ಯಕ್ತಿ ಬಂದ. ಅವನು ನಾಮಫಲಕವನ್ನು ನೋಡಿದ. ಆತ ಕನ್ನಡಕ ಧರಿಸಿ ಅಧಿಕಾರದಿಂದ ಮಾತನಾಡಿದ. ನಮ್ಮ ಅಂಗಡಿಯಲ್ಲಿ ಎಂದು ನೀವು ಏಕೆ ಬರೆದಿದ್ದೀರಿ? ನೀವು ಅವುಗಳನ್ನು ಅಂಗಡಿಯಲ್ಲೇ ಮಾರಾಟ ಮಾಡುತ್ತಿರುವುದು ಎಲ್ಲರಿಗೂ ಕಾಣಿಸುತ್ತಿದೆ ಎಂದನು. ರಮೇಶನಿಗೆ ಇನ್ನೂ ಮುಜುಗರವಾಯಿತು. ಅವನು ನಾಮಫಲಕದಲ್ಲಿ ಬರೆದ ನಮ್ಮ ಅಂಗಡಿಯಲ್ಲಿ ಎಂಬ ಪದಗಳನ್ನು ಅಳಿಸಿ ಹಾಕಿಸಿದನು. ದಿನಗಳು ಕಳೆದವು. ಇನ್ನೊಂದು ದಿನ ಇನ್ನೊಬ್ಬ ವ್ಯಕ್ತಿ ಅಂಗಡಿಗೆ ಬಂದನು. ಅವನು ನಾಮಫಲಕವನ್ನು ನೋಡಿ, ಲಭ್ಯವಿದೆ ಎಂಬ ಪದವನ್ನು ಏಕೆ ಬಳಸಬೇಕು? ನಿಮ್ಮ ಅಂಗಡಿ ತೆರೆದಿದ್ದರೆ ಖಂಡಿತವಾಗಿಯೂ ಅವು ಲಭ್ಯವಿದೆ ಎಂದರ್ಥ ಎಂದು ಅವನು ಹೇಳಿದನು. ಈಗ ಆತಂಕ ಮತ್ತು ಗೊಂದಲಕ್ಕೊಳಗಾದ ರಮೇಶ್ ಲಭ್ಯವಿದೆ ಎಂಬ ಪದವನ್ನು ಅಳಿಸಿ ಹಾಕಿಸಿದನು. ಈಗ ನಾಮಫಲಕದಲ್ಲಿ ಕೇವಲ ಅಗರಬತ್ತಿ ಕಡ್ಡಿಗಳು ಎಂಬ ಪದಗಳು ಮಾತ್ರ ಇದ್ದವು. ಕೆಲವು ದಿನಗಳ ನಂತರ ಇನ್ನೊಬ್ಬ ವ್ಯಕ್ತಿ ಬಂದನು. ಅವನು ನಾಮಫಲಕದಲ್ಲಿ ಬರೆದ ಅಗರಬತ್ತಿ ಕಡ್ಡಿಗಳು ಎಂಬ ಪದವನ್ನು ಗಮನಿಸಿದನು. ಇದು ಕೂಡ ಅನಗತ್ಯ. ಇದು ಅಗರಬತ್ತಿಗಳ ಅಂಗಡಿಯೆಂದು ಯಾರಿಗಾದರೂ ಗೊತ್ತಾಗುತ್ತದೆ. ಅದನ್ನು ನಾಮಫಲಕದಲ್ಲಿ ಬರೆಸುವ ಅವಶ್ಯಕತೆ ಏನಿದೆ ಎಂದು ಕೇಳಿದನು. ಆದ್ದರಿಂದ ರಮೇಶ್ ಅದನ್ನು ಅಳಿಸಿ ಹಾಕಿದನು. ವಾರಗಳು ತಿಂಗಳುಗಳಾಗಿ ಬದಲಾಯಿತು. ಗ್ರಾಹಕರು ನಿಧಾನವಾಗಿ ಅಂಗಡಿಗೆ ಬರುವುದನ್ನು ನಿಲ್ಲಿಸಿದರು. ಅಂಗಡಿಯೊಳಗಿನ ಬೆಚ್ಚಗಿನ ಆಕರ್ಷಕ ಪರಿಮಳವು ಅನುಮಾನ ಮತ್ತು ಭಯದ ಭಾರೀ ವಾಸನೆಯಿಂದ ಬದಲಾಯಿಸಲ್ಪಟ್ಟಿತು. ಒಮ್ಮೆ ಹೆಮ್ಮೆ ಮತ್ತು ಹರ್ಷದಿಂದ ಇದ್ದ ರಮೇಶ್ ಈಗ ತನ್ನ ಸ್ಟೂಲ್ ಮೇಲೆ ಸದ್ದಿಲ್ಲದೆ ಕುಳಿತು ಖಾಲಿ ನಾಮಫಲಕ ಮತ್ತು ಖಾಲಿ ಅಂಗಡಿಯನ್ನು ನೋಡುತ್ತಿದ್ದ.
ಒಂದು ದಿನ ರಮೇಶನ ಒಬ್ಬ ಹಳೆಯ ಸ್ನೇಹಿತ ಅಲ್ಲಿಗೆ ಬಂದ. ಅವನು ನಿರ್ಜೀವ ಅಂಗಡಿಯನ್ನು ನೋಡಿ ಏನಾಯಿತು ಎಂದು ಕೇಳಿದ. ರಮೇಶ್ ಇಡೀ ಕಥೆಯನ್ನು ಹಂಚಿಕೊಂಡನು. ಅವನ ಸ್ನೇಹಿತ ಅಂಗಡಿಯ ಹೊರಗೆ ನಡೆದು ನಾಮಫಲಕ ಖಾಲಿಯಾಗಿರುವುದನ್ನು ನೋಡಿದನು. ನಂತರ ಅವನು ಅಂಗಡಿಯ ಒಳಗೆ ಬಂದನು. ನಿನ್ನ ಬುದ್ಧಿಗೆ ಏನಾಗಿದೆ ಎಂದು ಅವನು ಕೂಗಿದನು. ನೀನು ನಿನ್ನ ಗುರುತನ್ನು ಅಳಿಸಲು ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಿರುವೆ. ಆ ನಾಮಫಲಕ ನಿನ್ನ ಧ್ವನಿಯಾಗಿತ್ತು ಮತ್ತು ನೀನು ಅದನ್ನು ನಿನ್ನ ಅನುಮಾನದಿಂದ ಮೌನಗೊಳಿಸಿದ್ದೀಯಾ ಎಂದನು. ರಮೇಶನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಮರುದಿನ ಬೆಳಿಗ್ಗೆ ಅವನು ಫಲಕಕ್ಕೆ ಪುನಃ ಬಣ್ಣ ಬಳಿದನು. ನಮ್ಮ ಅಂಗಡಿಯಲ್ಲಿ ಪರಿಮಳಯುಕ್ತ ಅಗರಬತ್ತಿ ಕಡ್ಡಿಗಳು ಲಭ್ಯವಿದೆ ಎಂದು ಮತ್ತೆ ಬರೆಸಿದನು. ನಿಧಾನವಾಗಿ ಗ್ರಾಹಕರು ಹಿಂತಿರುಗಿದರು. ಮಾರಾಟ ಮತ್ತೊಮ್ಮೆ ಹೆಚ್ಚಾಯಿತು. ಆದರೆ ಈ ಬಾರಿ ರಮೇಶ್ ಯಾರೋ ಹೇಳಿದ ಮಾತ್ರಕ್ಕೆ ಫಲಕವನ್ನು ಬದಲಾಯಿಸಲಿಲ್ಲ. ಅವನು ತನ್ನ ಸ್ವಂತ ಧ್ವನಿಯನ್ನು ನಂಬಲು ಕಲಿತಿದ್ದನು. ಜೀವನದಲ್ಲಿ ನಿಮ್ಮ ಪ್ರಯಾಣವು ನಿಮ್ಮ ಅಂಗಡಿಯಾಗಿದೆ ಮತ್ತು ನಿಮ್ಮ ಮೌಲ್ಯಗಳು, ಕನಸುಗಳು ಮತ್ತು ನಿಮ್ಮ ಧ್ವನಿಯು ಅದರ ಹೊರಗಿನ ಸಂಕೇತ ಫಲಕವಾಗಿದೆ. ನೀವು ಇತರರಿಂದ ಅನುಮೋದನೆಯನ್ನು ಹೆಚ್ಚು ಬಯಸಿದಷ್ಟೂ ನಿಮ್ಮ ಗುರುತಿನ ಹೆಚ್ಚು ತುಣುಕುಗಳು ಅಳಿಸಿಹೋಗುತ್ತವೆ. ಸಲಹೆಗಳು ಮೌಲ್ಯಯುತವಾಗಿರಬಹುದು, ಆದರೆ ಎಲ್ಲಾ ಸಲಹೆಗಳು ನಿಮಗೆ ಸರಿಯಾಗಿರುವುದಿಲ್ಲ. ಭಯವು ನಿಮ್ಮ ಆಯ್ಕೆಗಳನ್ನು ಮಾಡಲು ನೀವು ಬಿಟ್ಟರೆ, ನೀವು ನಿಮ್ಮನ್ನು ಹೊರತುಪಡಿಸಿ ಬೇರೆಯವರು ರೂಪಿಸಿದ ಜೀವನವನ್ನು ನಡೆಸಬೇಕಾಗುತ್ತದೆ. ಆದ್ದರಿಂದ ನಿಮ್ಮ ಮೇಲೆ ನಂಬಿಕೆ ಇಡಿ. ಕುಂಚವನ್ನು ಹಿಡಿದು ನಿಮ್ಮ ಸ್ವಂತ ಕಥೆಯನ್ನು ಬರೆಯುವಷ್ಟು ಧೈರ್ಯಶಾಲಿಯಾಗಿರಿ. ಏಕೆಂದರೆ ಜಗತ್ತು ನಿಜವಾಗಿಯೂ ತಾವಾಗಿಯೇ ಇರಲು ಧೈರ್ಯ ಮಾಡಿದವರನ್ನು ಮಾತ್ರ ನೆನಪಿಸಿಕೊಳ್ಳುತ್ತದೆ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.